Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮುದ್ದೇಬಿಹಾಳ ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಇರುವ ಸಿದ್ದೇಶ್ವರ ಹೋಟೆಲ್ನಲ್ಲಿ ಬುಧವಾರ ಸಂಜೆ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾದ ಕಾಮರಾಜ್ ಬಿರಾದರ್ ಅವರನ್ನು ಸಾಹಿತಿಗಳು, ಕನ್ನಡಾಭಿಮಾನಿಗಳು, ಪ್ರಗತಿಪರ ಚಿಂತಕರು, ಅವರ ಅಭಿಮಾನಿಗಳು ಸೇರಿ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಎಪಿಎಂಸಿ ನಿರ್ದೇಶಕ YH Vijayakar ಮಾತನಾಡಿ, ತಾಲೂಕಿನಲ್ಲಿ ಕನ್ನಡದ ರಥ ಎಳೆಯುವ ಸಾರಥ್ಯ ಸೂಕ್ತವಾಗಿರುವ ವ್ಯಕ್ತಿಗೆ ಸಿಕ್ಕಿರುವುದು ಸಂತೋಷ ತಂದಿದೆ. ಹೋರಾಟಗಾರರಾಗಿ, ಮಾಜಿ ಪುರಸಭೆ ಸದಸ್ಯರಾಗಿ, ಯುವ ಮುಖಂಡರಾಗಿ ಕಾಮರಾಜ್ ಅವರು ಸಾಕಷ್ಟು ಕ್ಷೇತ್ರಗಳಲ್ಲಿ ಅನುಭವ ಹೊಂದಿದ್ದಾರೆ. ಅವರ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಿಕೊಂಡು ಹೋಗುವ ವಿಶ್ವಾಸ ನಮಗಿದೆ ಎಂದರು.
ಅನೇಕ ಸಲ ಅದನ್ನ ಬಹಳ ಜನ ನಮ್ಮ ಮುಲ್ಲಾ ಸರ್, ನಾವು ಬಹಳ ಜನ BM ಹಿರೇಮಠರು ಕೂಡ ಮೊನ್ನೆ ಒಂದು ಯಾವುದೋ ಕಾರ್ಯಕ್ರಮದಾಗ ಕೂಡಿದಾಗ ವಿಜಯಕರ್ ನೀನಾರ ಹೇಳಪ್ಪ ಅದನ್ನ ಅಂತಂದ್ರು. ನಾವು ಎಲ್ಲರೂ ನೀವೆಲ್ಲ ಹಿರಿಯರು ಕೂಡಿ ಮಾಡಬೇಕು ಅಂತಕ್ಕಂಥ ವಿಚಾರದಾಗಿದ್ರು. ಆ ವಿಚಾರದೊಳಗ ಇವತ್ತ ಒಂದು ಘಟನೆ ಹೇಳ್ತೀನಿ ನಿಮಗೆ, ಅದ್ರ ಹೇಳಲಿಕ್ಕಂದ್ರೆ ತಪ್ಪಾಗತ್ತೆ ಗುರುಗಳ. ಸಿದ್ದೇಶ್ವರ ಸ್ವಾಮಿಗಳ ಕುರಿತು, ಸಿದ್ದೇಶ್ವರ ಸ್ವಾಮಿಗಳ ಅನುಭವ ಕುರಿತು ಒಬ್ಬ ದೊಡ್ಡ ಸಾಹಿತಿ ಸುಮಾರು 3-4 ಬುಕ್ಗಳನ್ನು ಬರೆದಿದ್ದಾರೆ. ಒಂದು 100 ಬುಕ್ಕನ್ನು ಬರೆದಂಥವ್ರು ಅವರು ರಾಗಮ್ ಅಂತ ಹೇಳಿ. ಅವರು ನಮ್ಮ ಗುರುತಾಯರಿಗೆ ಪರಿಚಯ, ನಮ್ಮ ತಂಗಡಿಗೆಯ ಜಯಶ್ರೀ ಹಿರೇಮಠ ಅನ್ನೋರಿಗೆ ಪರಿಚಯ. ಆ ಒಂದು ನಿಟ್ಟಿನೊಳಗ ಅವ್ರದ್ದೇನಿತ್ತು ಅದು ಬೆಂಗಳೂರು ಮಟ್ಟದಲ್ಲೇ ಅದು ಪ್ರಚಾರ ಆಗೈತಿ. ಸಾಹಿತ್ಯಿಕ ಕ್ಷೇತ್ರದಲ್ಲಿ ನನ್ನ ತಾಲೂಕಿನಾಗ ಯಾಕೆ ಆಗಬಾರ್ದು ಅಂತಕ್ಕಂಥ ಒಂದು ಆಸೆ ಅವ್ರು. ಅದನ್ನ ಡಿಸ್ಕಸ್ ಮಾಡಕ ಇವತ್ತು ಅವ್ರು ಇಲ್ಲಿ ಬಂದಿದ್ದು. ಆ ಡಿಸ್ಕಸ್ಸಿನ ಸಮಯದಲ್ಲಿ ಈ ಕೊರತೆ ಆದದ್ದನ್ನ ಅಧ್ಯಕ್ಷರು ನಮ್ಮ ಮುಂದೆ ತಂದರು, ಪ್ರಸ್ತಾಪಕ್ಕೆ ತಂದರು. ಅಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಎಲ್ಲರೂ ಕಾಮರಾಜರ ಕಡೆನೇ ನೋಡ್ತಿದ್ರು. ಯಾಕೆ ನೋಡ್ತಿದ್ರು ಅಂತ ನಮಗೂ ಏನು ಗೊತ್ತಾಗ್ಲಿಲ್ಲ. ಆದ್ರ ನನಗನಿಸ್ತು, ಏನು ಎರಡೇ ನಿಮಿಷನಾಗ ಇಷ್ಟು ಜನ ಸೇರಿರಿ, ಈ ಗೆಳೆಯರ ಬಳಗದ ಪ್ರೀತಿಯ ಪ್ರತೀಕನೇ ಅವರೆಲ್ಲರೂ ಕಾಮರಾಜರ ಕಡೆ ನೋಡ್ತಿದ್ರು ಅಂತ ಹೇಳಿದ್ರ ತಪ್ಪಾಗ್ಲಿಕ್ಕಿಲ್ಲ. ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರ, ಜವಾಬ್ದಾರಿ ಅನ್ನೋದು ಸಿಗುವುದು ಅದು ಭಗವಂತನ ಕೃಪೆ. ಯಾವ ಜವಾಬ್ದಾರಿ ಸಿಕ್ಕಿರ್ತೈತಿ ಆ ಜವಾಬ್ದಾರಿಯನ್ನ ಎಲ್ಲರನ್ನ ಕರೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಅದು ಸಮಾಜದಲ್ಲಿ ಇರ್ತಕ್ಕಂಥ ಅವರ ಗೆಳೆಯರ ಬಳಗ, ಅವರ ಹಿನ್ನೆಲೆ ಇರ್ತಕ್ಕಂಥ ಜನ ಮತ್ತು ಸಾಹಿತ್ಯಾಸಕ್ತರು ಕೊಟ್ಟಾಗ ಮಾತ್ರ ಅದು ಒಂದು ಒಳ್ಳೆಯ ನಿಟ್ಟಿನಲ್ಲಿ ಒಳ್ಳೆಯ ಹೆಸರನ್ನ ತರಲಿಕ್ಕೆ ಒಂದು ಸಾಧ್ಯವೇ ವಿನ ಇರ್ಲಿಲ್ಲ ಅಂದ್ರ ಅದು ಮುಳ್ಳಿನ ಹಾಸಿಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕಾಗಿ ನಾನು ಇವತ್ತು ಮಾನ್ಯ ಕಾಮರಾಜ್ ಅವರಲ್ಲಿ, ಅವರ ಗೆಳೆಯರ ಬಳಗದಲ್ಲಿ ನಾನು ಕೇಳ್ಕೊಳ್ತೇನೆ, ನಿಮಗೆ ಇವತ್ತಿನಿಂದ ಖುಷಿಕ್ಕಿಂತ ಹೆಚ್ಚಿನ ಜವಾಬ್ದಾರಿ ತಮಗೆಲ್ಲರಿಗೂ ಬಂದಿದೆ. ಈ ನಾಡಿನಲ್ಲಿ ಕನ್ನಡದ ತೇರನ್ನು ಎಳೆಯುವುದು ಅಷ್ಟೇ ಅಲ್ಲ, ಕನ್ನಡ ನಾಡಿನ ಹರ ಗುರು ಚರಮೂರ್ತಿಗಳ ಒಂದು ಭಾವನೆಗಳನ್ನ ಈ ಸಮಾಜಕ್ಕೆ ತಿಳಿಸ್ತಕ್ಕಂಥ, ಅದರ ಜೊತೆಗೆ ಶರಣರು ಮಾಡಿದಂಥ ಕ್ರಾಂತಿಯ ವಚನಗಳ ಅನುಭವಗಳನ್ನ ಈ ಸಮಾಜಕ್ಕೆ ತಿಳಿಸ್ತಕ್ಕಂಥ, ಅದರಲ್ಲೂ ಮುಖ್ಯವಾಗಿ ಕನ್ನಡದ ತಾಯಿಯ ನುಡಿಗಳನ್ನು, ಸಾಹಿತ್ಯಿಕ ಅಂಶಗಳನ್ನ ಈ ಸಮಾಜದ ಮುಂದೆ ಇಡ್ತಕ್ಕಂಥ ಕೆಲಸ ಇವತ್ತು ಕಾಮರಾಜರಿಗೆ ಅಷ್ಟೇ ಅಲ್ಲ, ಕಾಮರಾಜರ ಬಳಗಕ್ಕೆ ಇವತ್ತು ಸಿಕ್ಕಿದೆ. ಈ ಸೇವೆಯನ್ನ ಮಾಡ್ತಕ್ಕಂಥ ಹೆತ್ತ ತಾಯಿಯ ಅನುಭವವನ್ನ, ಸೇವೆಯನ್ನ ಮಾಡುವ ಅವಕಾಶದೊಂದಿಗೆ ಈ ನಾಡಿನ ಮಹತಾಯಿಯ ಸೇವೆಯನ್ನ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿರುವುದು ನಮ್ಮ ನಿಮ್ಮೆಲ್ಲರಿಗೂ ಬಹುದೊಡ್ಡ ಭಾಗ್ಯ ಅಂತಕ್ಕಂಥ ಮಾತನ್ನ ಹೇಳಿ, ಮುಂದಿನ ದಿನಮಾನದಲ್ಲಿ ತಾವೆಲ್ಲರೂ ಯಶಸ್ವಿ ಕ್ರಿಯಾಶೀಲ ಅಧ್ಯಕ್ಷ ಅನ್ನುವುದರಲ್ಲಿ ತಾವೆಲ್ಲರೂ ಇರ್ತೀರಿ ಅಂತಕ್ಕಂಥ, ಯಾರ ಹೆಸರು ಹೇಳದನೆ ಎಲ್ಲರೂ ಇರ್ತೀರಿ ಅಂತಕ್ಕಂಥ ಮಾತನ್ನ ಹೇಳಿ, ಈ ಸಭೆಯಲ್ಲಿ.
ಇದೇ ವೇಳೆ ಪ್ರೊಫೆಸರ್ IB Hiremath, Bagwan bank ಅಧ್ಯಕ್ಷ ಪಿಂಟು ಸಾಲಿಮನಿ, ಶಿಕ್ಷಕ JD Mulla ಸೇರಿದಂತೆ ಮತ್ತಿತರರು ಮಾತನಾಡಿದರು.
ಆಗಿ ಆಯ್ಕೆಯಾಗಿರೋದು ಕನ್ನಡಕ್ಕೊಂದು ಕಳೆ ಬಂದಿದೆ ಅನ್ನುವಂಥ ಒಂದು ಅಭಿಮಾನದ ಚಪ್ಪಾಳೆಗಳನ್ನ ಅವರಿಗೆ ನಾವೆಲ್ಲ ನೀಡೋಣ. ಸಾಹಿತ್ಯದ ಈ ತೇರನ್ನ ಎಳಿತಾ ಇರ್ತಕ್ಕಂಥ ಒಂದು ಗಟ್ಟಿ ಹೆಗಲು ಅತ್ಯಂತ ಅವಶ್ಯಕತೆ ಇತ್ತು. ಅದನ್ನ ತಾವೆಲ್ಲ ಕೂಡ್ಕೊಂಡು ಕಾಮರಾಜ್ ಅವರಿಗೆ ವಹಿಸಿರೋದು ಕನ್ನಡಕ್ಕೆ ಒಂದು ವೈಭವದ ಕಳೆ ಸಿಗ್ತದೆ ಅನ್ಲಿಕ್ಕೆ ಕಾಮರಾಜ್ ಅವರು ನೋಡಿದಾಗ ಅನ್ಸಂಗಿಲ್ಲ ನಮ್ಗ. ಅವ್ರ ಅಭಿಮಾನಿಗಳಾಗಿರ್ತಕ್ಕಂಥ ನೀವೆಲ್ಲರೂ ತಕ್ಷಣಕ್ಕ ಇಂತಲ್ಲಿ ಕೂಡಿ ಒಂದು ಕಾರ್ಯಕ್ರಮ ಒಂದು ವ್ಯವಸ್ಥೆ ಮಾಡಿರಲ್ಲ, ನಿಮ್ನೆಲ್ಲ ನೋಡಿದಾಗ ಕನ್ನಡ ತಾಯಿಗೆ ವೈಭವದ ಕಳೆ ಮುದ್ದೇಬಿಹಾಳದಲ್ಲಿ ಸಿಗ್ತದೆ ಅನ್ನುವಂತ ಮನೋಭಾವನೆ ನನ್ನದು. ಆದ್ರೆ ವಚನ ಬರೆದವ್ರಕ್ಕಿಂತಲೂ ವಚನಕ್ಕೆ ನಡೆದಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಆಗಿ ಹೋಗಿರ್ತಕ್ಕಂಥ ಸ್ಥಳ ಯಾವ್ದಂದ್ರೆ ಮುದ್ದೇಬಿಹಾಳದು. ಬಸರಕೋಟದ ಪವಾಡ ಬಸಪ್ಪ ಆಗ್ಲಿ, ಬಳಬಟ್ಟಿ ರಾಚಪ್ಪಯ್ಯ, ಬಹುಶಃ ಪುರಂದರದಾಸರಿಗೆ ಅಥವಾ ಗೋವಿಂದ ಭಟ್ರಿಗೆ, ಇವ್ರು ಯಾರಿಗೂ ಕೂಡ ಕಡಿಮೆ ಅಲ್ಲದ ಸ್ಥಿತಿಯಲ್ಲಿ ಒಬ್ಬ ಸಾಮಾನ್ಯ ಹಳ್ಳಿಯ ಬಳಬಟ್ಟಿ ರಾಚಪ್ಪಯ್ಯ 600ಕ್ಕೂ ಹೆಚ್ಚು ತತ್ವಪದಗಳನ್ನು ಬರೀತಾನೆ. ಅಂತ ತತ್ವಪದಕಾರನನ್ನ ಪರಿಚಯ ಮಾಡುವಂತ ದೊಡ್ಡ ಜವಾಬ್ದಾರಿ ಕಾಮರಾಜರ ಹೆಗಲ ಮೇಲಿದೆ. ಇವತ್ತು ಆ ಜವಾಬ್ದಾರಿಯನ್ನ ನಾವೆಲ್ಲರೂ ವಹಿಸ್ಕೊಳ್ಳೋಣ. ಕುವೆಂಪು ಅವ್ರನ್ನ, ರನ್ನನ್ನ, ಪಂಪನ್ನ ಪರಿಚಯ ಮಾಡಿದವ್ರು ಬಹಳ ಜನ ಅದಾರೆ. ನಮ್ಮ ನೆಲದ ನಮ್ಮ ಮಣ್ಣಿನ ಸಾಹಿತಿಗಳನ್ನ ಪರಿಚಯ ಮಾಡುವಂತ ಕೆಲಸ ಕಾಮರಾಜ್ ಅವ್ರ ಮೂಲಕ ಆರಂಭ ಆಗ್ಲಿ.
ಕಾಮರಾಜ್ ಬಿರಾದರ್ ಇವತ್ತು ನೂತನವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಒಂದು ಸಂತೋಷದ ಸಂಗತಿ. ಅವರ ಅವಧಿ ಇನ್ನು 2 ವರ್ಷ 8 ತಿಂಗಳ ಕಾಲಾವಧಿ ಇದೆ. ಮುದ್ದೇಬಿಹಾಳದಲ್ಲಿ ಐತಿಹಾಸಿಕವಾಗಿ ಇವತ್ತು ಅವರು ನಮ್ಮನ್ನ ಬಿಟ್ಟು ಅಗಲಿದರೂ ಕೂಡ ಗೌರವಾನ್ವಿತ ಸಿಂಗಾರಗೌಡವರು 2 ಜಿಲ್ಲಾ ಸಮ್ಮೇಳನವನ್ನ ರಾಜ್ಯವೇ ತಿರುಗುವ ಹಾಗೆ ಯಶಸ್ವಿಯಾದಂಥ ಒಂದು 2 ಜಿಲ್ಲಾ ಸಮ್ಮೇಳನವನ್ನ ನೆರವೇರಿಸಿದರು. ಶ್ರೀಯುತ MB ನಾವದಗಿಯವರು ಕೂಡ 2015ರಲ್ಲಿ ಅವರೊಂದು ಜಿಲ್ಲಾ ಸಮ್ಮೇಳನವನ್ನು ನೆರವೇರಿಸಿದರು. ಅಂದ್ರೆ ಈ ಮಾತನ್ನ ಇವತ್ತು ಯಾಕೆ ಪ್ರಸ್ತಾಪಿಸ್ತೀನಿ ಅಂದ್ರೆ, ಇಡೀ ರಾಜ್ಯ ಮಟ್ಟದಲ್ಲಿ ಮುದ್ದೇಬಿಹಾಳಕ್ಕೆ ಸಾಹಿತ್ಯಿಕವಾಗಿ ಕೀರ್ತಿ ಇದೆ. ಬಸವಣ್ಣನವರ ಅಜ್ಜಿಯ ಊರು ಮುದ್ದೇಬಿಹಾಳ. ಮುದ್ದೆಪ್ಪೆ ಸಿರಿ ಎನ್ನುವಂಥ ಒಂದು ಪುಸ್ತಕವನ್ನು ಕೂಡ ಮುದ್ದೇಬಿಹಾಳದಿಂದ ಹೊರತಂದದ್ದು. ಅನೇಕ ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಸಾಹಿತಿಗಳ ನಾಡಿದೆ. ಇಂಥ ಒಂದು ಕ್ಷೇತ್ರದಲ್ಲಿ ದೊಡ್ಡದಾದಂಥ ಒಂದು ಜವಾಬ್ದಾರಿ, ಗೌರವಾನ್ವಿತವಾದಂಥ ಹುದ್ದೆ, ಸರ್ಕಾರದ ಮಟ್ಟದಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಅಂದ್ರೆ ಸರ್ಕಾರದ ಮಟ್ಟದಲ್ಲಿರ್ತಕ್ಕಂಥ ಸರ್ಕಾರದ ಒಂದು ಅವಿಭಾಜ್ಯ ಕಾರ್ಯವಾಗಿ ನಿರ್ವಹಿಸ್ತಕ್ಕಂಥ ಗೌರವಾನ್ವಿತವಾದಂಥ ಒಂದು ಹುದ್ದೆ. ತಾವು ಇವತ್ತು ಅಧಿಕಾರವನ್ನ ಪಡೆದುಕೊಂಡಿದ್ದಾರೆ. ಇಲ್ಲಿ 21 ಈ ಮುದ್ದೇಬಿಹಾಳ ವಲಯದಲ್ಲಿ, ತಾಳಿಕೋಟ ವಲಯ ಆದ ನಂತರ ಮುದ್ದೇಬಿಹಾಳದ ವಲಯದಲ್ಲಿ 21 ದತ್ತಿದಾನಿಗಳು ತಮ್ಮ ತಂದೆಯವರ ಹೆಸರಿನಲ್ಲಿ ಇಟ್ಟಂತ ಒಂದು ದತ್ತಿ ಇದೆ. ಸುಮಾರು ನಾನು ಕಂಡ ಹಾಗೆ 4 ವರ್ಷಗಳಿಂದ ಆ ದತ್ತಿ ಕಾರ್ಯಕ್ರಮಗಳು ಕೇವಲ 6 ಆಗಿದ್ದಾವೆ. ಅದನ್ನು ಮುಂದುವರಿಸುವಂಥ ಮೊದಲನೆಯ ಜವಾಬ್ದಾರಿ ತಮ್ಮ ಮೇಲೆ ಇದೆ. ಪ್ರತಿ ತಿಂಗಳು ಕೂಡ ಮೂರು ಮೂರಂತೆ ಹಾಕಿ ದತ್ತಿಯನ್ನು ಮಾಡಿ, ಹಾಗೆ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಎಷ್ಟೋ ಯುವ ಪ್ರತಿಭೆಗಳು ತಮ್ಮ ಕವನಗಳನ್ನು, ಸಾಹಿತ್ಯಗಳನ್ನು ಬರಿತಾ ಇದ್ದಾರೆ. ಅವರನ್ನು ಮೇಲ್ನೋಟದಲ್ಲಿ ಯಾರು ಹೆಸರು ಇರ್ತಾ ಇದ್ದಾರಲ್ಲ ಅವರನ್ನು ಗುರುತಿಸದೆ ಯಾರು ಹೆಸರು ಇಲ್ಲದವರನ್ನ ಹೆಸರು ತರುವಂಥ ಒಂದು ಜವಾಬ್ದಾರಿ ತಮಗಿದೆ. ತಾವು ಆ ಕಾರ್ಯವನ್ನು ಮಾಡ್ತೀರಿ. ಯಶಸ್ವಿಯಾದಂಥ ಮತ್ತೆ 2025ರಲ್ಲಿ ಒಂದು ಅಭೂತಪೂರ್ವವಾದಂಥ ಜಿಲ್ಲಾ ಸಮ್ಮೇಳನವನ್ನು ತಮ್ಮ ನೇತೃತ್ವದಲ್ಲಿ ಆಗಲಿ ಅನ್ನುವಂಥದ್ದು ಅನೇಕರ ಒಂದು ಆಶೆ ಇದೆ, ನಮ್ಮ ಒಂದು ಆಶಯವೂ ಕೂಡ ಇದೆ. ಹಾಗೆ ಮುದ್ದೇಬಿಹಾಳದಲ್ಲಿ ತಾವು ಕ್ರಿಯಾಶೀಲರಾದಂಥ ವ್ಯಕ್ತಿಗಳಾಗಿದ್ದೀರಿ, ಸಮಾಜಮುಖಿಯಾದಂಥ ವ್ಯಕ್ತಿಗಳು ತಾವಿದ್ದೀರಿ. ನೆನೆಗುದಿಗೆ ಬಿದ್ದಿರುವಂಥ 2018ರಲ್ಲಿ ಒಂದು ಕನ್ನಡ ಮುದ್ದೇಬಿಹಾಳ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಭವನವನ್ನು ಕಟ್ಟಲಿಕ್ಕೆ ಅರ್ಜಿಯನ್ನು ಕೊಟ್ಟು ಅದರದ ಒಂದು ಪ್ರತಿಯನ್ನು ಕೂಡ ತಮಗೆ ಸಲ್ಲಿಸ್ತೀನಿ. ಅದನ್ನು ಆ ಭವನವನ್ನು ಕಟ್ಟುವಂಥ ನಿರ್ಮಾಣದಲ್ಲಿ ತಾವು ತೊಡಗ್ತೀರಿ ಎನ್ನುವಂಥ ಮನೋಭಾವನೆಯಿಂದ ತಮ್ಮ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲಿ ತಮಗೆ ಭಾಗಿಯಾಗಿ ಎಲ್ಲರೂ ಕೂಡಿಕೊಂಡು ಮುದ್ದೇಬಿಹಾಳ ತಾಲೂಕಾದ ಕನ್ನಡ ತಾಯಿಯ ತೇರನ್ನು ಎಳೆಯೋಣ. ತಾವು ಮುನ್ನುಗ್ಗರಿ, ನಿಮ್ಮ ಹಿಂದೆ ನಾವೆಲ್ಲರೂ ಇರುತ್ತೇವೆ ಅನ್ನುವಂಥ ಒಂದು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸ್ಥಾನವನ್ನು ತಮ್ಮ ಹೆಗಲ ಮೇಲೆ ಏರಿಸಿಕೊಂಡು ಆ ಒಂದು ಸ್ಥಾನಕ್ಕೆ ಗೌರವ ಸೂಚಿಸುವುದು ಹೇಗೆ ಮತ್ತು ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಏಳಿಗೆಗಾಗಿ ತಾವೇನು ಮಾಡಬೇಕು ಅನ್ನುವಂಥದ್ದನ್ನು ಈಗಾಗಲೇ ಹಿರಿಯರು ಹೇಳಿದ್ದಾರೆ. ನಮ್ಮ I B Hiremath sir ಆಗಿರ್ಬೋದು, ಮುಲ್ಲಾ ಸರ್ ಆಗಿರ್ಬೋದು, ವಿಜಯಕರಣ್ಣವ್ರು ಹೇಳಿರ್ಬೋದು. ಇವತ್ತು ಈ ಅಧ್ಯಕ್ಷ ಸ್ಥಾನಕ್ಕೆ ತಮ್ಮನ್ನು ಗುರುತಿಸಿರುವಂಥದ್ದು ಒಂದು ವಿಶೇಷತೆ ಏನಪ್ಪಾ ಅಂದರೆ, ತಾವು ಈಗಾಗಲೇ ಭಾಳಷ್ಟು ಸ್ನೇಹಪರ ಜೀವಿ ಸಂಘಟನೆಯ ಮೂಲಕ ತಮ್ಮದೇ ಆದಂಥ ಛಾಪನ್ನು ಮೂಡಿದ್ದೀರಿ. ಅದರ ಜೊತೆಗೆ ಕ್ರೀಡಾ ಆಸಕ್ತರಾಗಿದ್ದೀರಿ, ಅದರಲ್ಲಿಯೂ ಕೂಡ ತಮ್ಮದೇ ಆದಂಥ ಒಂದು ಛಾಪಿದೆ. ಅದಾದ ನಂತರ ರಾಜಕೀಯ ರಂಗದಲ್ಲಿ ಬೆಳೆದಿದ್ದೀರಿ ಮತ್ತು ಕೋಆಪರೇಟಿವ್ ಸೆಕ್ಟರಲ್ಲಿ ಬೆಳೆದಿದ್ದೀರಿ. ಯಾವ ಒಂದು ಸ್ಥಾನಕ್ಕೆ ಹೋಗ್ತೀರಿ, ಅದನ್ನ ಹಠ ಹಿಡಿದು ಆ ಮಟ್ಟವನ್ನು ಮುಟ್ಟುವರೆಗೆ ತಾವು ಹೋರಾಟವನ್ನು ಮಾಡ್ತೀರಿ. ಅದೇ ತರನಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾನ ತಮಗೆ ದೊರಕಿದೆ. ಈ ಒಂದು ತಾಲೂಕಿನಲ್ಲಿರುವಂತಹ ಎಲ್ಲ ಸಾಹಿತಿಗಳನ್ನ ಒಂದು ಮುಖ್ಯ ವೇದಿಕೆಗೆ ತಂದು ಅವರನ್ನು ಗುರುತಿಸುವಂತ ಕಾರ್ಯ ತಮ್ಮ ಹೆಗಲ ಮೇಲಿದೆ. ತಾವು ಇದನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಸಹಾಯ ಯಾವಾಗಲೂ ತಮಗಿರುತ್ತೆ. ಸಾಹಿತ್ಯ ಆಸಕ್ತಿ ಹೇಗಿರುತ್ತಪ್ಪ ಅಂದ್ರೆ ಇದ್ರದೊಂದು ಅಭಿರುಚಿನೇ ಬೇರೆ. ಎಲ್ಲವನ್ನು ಬಲ್ಲವರು ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದಂತ ಒಂದು ಛಾಪನ್ನು ಮೂಡಿರ್ತಾರ. ಬಹಳಷ್ಟು ವಿಧವಾದಂತ ಅವರಲ್ಲಿ ನೈಪುಣ್ಯತೆಗಳು ಇರ್ತಾವ. ಅದನ್ನೆಲ್ಲ ಒಂದು ವೇದಿಕೆಗೆ ತರುವಂತ ಜವಾಬ್ದಾರಿ ತಮ್ಮ ಮೇಲೆ ಅದ. ತಾವೆಲ್ಲ ಸೇರಿ ಇದನ್ನ ಮಾಡಬೇಕು. ತಮ್ಗೆ ನಾವು ಕೂಡ ರಾತ್ರಿ ಹಗಲು ಅನ್ನೋದೇ, ತಾವು ಯಾವಾಗ ಕರೆದ್ರು ಕೂಡ ನಾವಾತು, ಎಲ್ಲ ಗೆಳೆಯರ ಬಳಗಾತು, ವಿಜಯಕರಣ್ಣರಾತು ಯಾವಾಗಲೂ ಸಾಥ್ ಕೊಡ್ತೀವಿ. ಇದೊಂದು ನಮ್ಮ ತಾಲೂಕಿನ ಒಂದು ಹೆಮ್ಮೆ. ನಾವು ಈಗಾಗಲೇ ಸಾಹಿತ್ಯ ಕ್ಷೇತ್ರದಲ್ಲಿ ನಮ್ಮ ತಾಲೂಕಿನಿಂದ ನಮ್ಮ ಮುರಾಳ್ ಫ್ಯಾಮಿಲಿ ಅವರಿಂದ ಮುಂದುವರೆದಿರುವಂಥದ್ದು ನೋಡಾಕತ್ತೀವಿ, ಮಾಲ್ಗತ್ತಿ ಅವರನ್ನು ನೋಡಾಕತ್ತೇವಿ. ಅದೇ ತರನಾಗಿ ತಾವು ತಾಲೂಕು ಅಧ್ಯಕ್ಷರಾಗಿರಿ, ಇಂಥ ಒಂದು ವ್ಯಕ್ತಿತ್ವವನ್ನು ರೂಪಿಸುವಂತ ಕಾರ್ಯ ತಾವು ಮಾಡಲಿ ಅಂತ ಹೇಳಿ ನನಗಿಲ್ಲಿ ಮಾತಾಡಲು ಅವಕಾಶ ಕೊಟ್ಟಿರುವಂತ ಈ ವೇದಿಕೆಗೆ ಮತ್ತೊಮ್ಮೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕಾಮರಾಜ್ ಅವರು, ಈ ಹುದ್ದೆಯನ್ನು ನಾನು ನಮ್ಮ ತಂದೆಯವರ ಪಾದಕ್ಕೆ ಅರ್ಪಿಸುವೆ. ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನನ್ನು ಈ ಹುದ್ದೆಗೆ ಆಯ್ಕೆ ಮಾಡಿದ ಜಿಲ್ಲಾಧ್ಯಕ್ಷರಾದ ಹಾಸಿಂಪೀರ ವಾಲಿಕಾರ್ ಅವರನ್ನು ಮೊದಲು ಮಾಡಿ ಎಲ್ಲ ಕನ್ನಡಾಭಿಮಾನಿಗಳಿಗೆ, ಸಾಹಿತಿಗಳಿಗೆ ನಾನು ಕೃತಜ್ಞನಾಗಿದ್ದೇನೆ. ಯಾವುದೇ ಅಧ್ಯಕ್ಷ ಹುದ್ದೆ ಇದ್ದರೂ ಅದೊಂದು ಮುಳ್ಳಿನ ಹಾಸಿಗೆ ಇದ್ದಂತೆ. ಈ ಸ್ಥಾನವನ್ನು ನಿಭಾಯಿಸಿಕೊಂಡು ಹೋಗಲು ನಾನು ಎಲ್ಲ ಸಾಹಿತಿಗಳ, ಕನ್ನಡಾಭಿಮಾನಿಗಳ ಸಹಕಾರವನ್ನು ಕೋರುವೆ. ಎಲ್ಲರೂ ಸೇರಿ ಕನ್ನಡದ ತೇರನ್ನು ಎಳೆಯೋಣ ಎಂದರು.
ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷಪ್ಪ ಅಂತಂದ್ರೆ ಒಂದು ಮುಳ್ಳಿನ ಹಾಸಿಗೆ. ಯಾವುದೇ ಅಧ್ಯಕ್ಷ ತಗೊಂಡ್ರು ಸಹಿತ ಅದು ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಯಾವುದೇ ಅಧ್ಯಕ್ಷ ಹುದ್ದೆ ಅನ್ನೋದೇ ಮುಳ್ಳಿನ ಹಾಸಿಗೆ. ಯಾರು ಅಧ್ಯಕ್ಷ ಹುದ್ದೆಪ್ಪ ಅಂತಂದ್ರೆ ಏನಪ್ಪ, ಅದು ನಮಗೆ ಇರುವಂಥ ಹುದ್ದೆ ಏನಪ್ಪ ಅಂದ್ರೆ ಕಾಣಕ್ಕೆ ಚಲೋ ಇರ್ತೈತಿ, ಬಟ್ ಅದರಲ್ಲಿ ಅನುಭವಿಸುವಂಥವ್ರು ಗೊತ್ತಿರ್ತೈತಿ ಅದ್ರ ಬಗ್ಗೆ ಏನಿರ್ತೈತಿ ಅಂತೇಳಿ. ಆ ಒಂದು ದೊಡ್ಡ ಜವಾಬ್ದಾರಿಯನ್ನು ಇವತ್ತಿನ ದಿವಸ ಆಕಸ್ಮಿಕವಾಗಿ ಅದರದ್ದೊಂದು ಸಣ್ಣ ವಿಷಯ ಏನಪ್ಪ ಅಂದ್ರೆ, ನಿನ್ನಿನ ದಿವಸ ನಮ್ಮ ಸಹೋದರಿ ಆಗಿರುವಂಥ ಜಯಶ್ರೀ ಹಿರೇಮಠ ಅವರು ನನಗೊಂದು ಕಾಲ್ ಮಾಡಿದರು. ಸಾಯಂಕಾಲ 6 ಆಗಿರ್ಬೋದು, ಇಲ್ಲ ನಾಳೆ ದಿವಸ ನಾವು ಸಿದ್ದೇಶ್ವರಪ್ಪನವ್ರದ್ದು ರೀ ಯಾರಪ್ಪ ಅಂದ್ರೆ ಮಠಪತಿ ಅನ್ನುವಂಥವ್ರು, ಮಠಪತಿ ಗುರುಗಳು ಸುಮಾರು 100 ಪುಸ್ತಕಗಳನ್ನು ಬರೆದಿದ್ದಾರೆ. ಅವರು ಅವ್ರದ್ದೇ ಆದಂಥ ಒಂದು ಪುಸ್ತಕ ಸಿದ್ದೇಶ್ವರಪ್ಪನವ್ರ ಬಗ್ಗೆ ಬರ್ದಾರ. ಆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮನ ಮುದ್ದೇಬಿಹಾಳದಾಗ ಮಾಡ್ಬೇಕಂತೀವಿ. ಅದರ ಸಲುವಾಗಿ ಚರ್ಚೆ ಮಾಡೋಕೆ ನಾವು ಹಾಸಿಂಪೀರ್ ವಾಲಿಕರು ಬರಾಕತ್ತೀವಿ, ನೀವು ಆ ಸೇರಿರುವಂಥ ನಾಲ್ಕೈದು ಜನರಿಗೆ ನೀವು ಬರಬೇಕು ಅಂತ ಹೇಳಿದರು. ಆಯ್ತು ತಗೋರಿ ಮೇಡಮ್ ಅವ್ರು ಬರ್ತೀರಿ ಅಂತ ಹೇಳಿದೆ. ನನಗೆ 12 ಗಂಟೆ ತನಕ ಅದು ಗೊತ್ತಿಲ್ಲ. 12 ಗಂಟೆಗೆ ಅವ್ರು ಮತ್ತೆ ಕಾಲ್ ಮಾಡಿದರು, ಇಲ್ಲಿ ಬಂದೀವಿ ಐಬಿಗೆ ಬರ್ರಿ ಅಂತೇಳಿ. ಅವ್ರು ಅಂದಾಗ ನಾನು ಬಸಲಿಂಗಪ್ಪಣ್ಣ ರಕ್ಕಸಿಯವರು, ವಿಜಯಕರವರು ಅಲ್ಲಿಗೆ ಹೋದ ನಂತರ ಅದು ಸಾಹಿತ್ಯ ಆ ಬುಕ್ಕನ್ನು ಎಲ್ಲಿ ಬಿಡುಗಡೆ ಮಾಡಬೇಕು ಅನ್ನುವಂಥ ಚರ್ಚೆ ನಡೀತು. ಚರ್ಚೆ ವಿಷಯವಾಗಿ ಬಂದಾಗ ಚರ್ಚೆಯಲ್ಲಿಗೆ MGUC ಕಾಲೇಜ್ನಾಗ ಮಾಡುವಂಥದ್ದು ಒಂದು ಫೈನಲ್ ಆಯಿತು.
ಅದರ ನಂತರ ಅಲ್ಲಿ ಇದ್ದಂಥವ್ರು ಏನಂದ್ರು, ಇಲ್ರಿ ಈಗ ವಿಜಯಕರು ಇಲ್ಲಿ ನೆನೆಗುದಿಗೆ ಬಿದ್ದಿರುವಂಥ ಅಧ್ಯಕ್ಷ ಸ್ಥಾನವನ್ನು ಹೆಂಗೆ ಮಾಡೋದು ಅನ್ನುವಂಥ ಚರ್ಚೆ ಬಂತು. ಅದರ ನಂತರ ಸಿಕಂದರ್ ಜಾನ್ವೇಕರ್ ಬಂದರು, ಆಮೇಲೆ ಮುಖ್ಯಾಳ್ ಪಟೇಲ್ರು ಬಂದರು. ಅವರೆಲ್ಲ ಬಂದಾಗ ಇಲ್ರಿ ಇದನ್ನು ಈ ಹುದ್ದೆಯನ್ನು ಈಗ ಕಾಮರಾಜ್ ಅವರಿಗೆ ಕೊಟ್ಟು ಬಿಡ್ರಿ ಅಂತಂದ್ರು. ಅಂದಾಗ ಅಲ್ಲಿದ್ದಂಥವ್ರು ಇಲ್ಲ, ರಾವದಿಗಿ ಕಾಕ ಅವರು ಯಾರಿಗೆ ಹೇಳ್ತಾರ ಅವ್ರು ಕೊಡುಮು ಅಂತ. ಅವ್ರು ರಾವದಿಗಿ ಕಾಕಾರ್ಯರು ಹೇಳಿದರು, ಇಲ್ಲ ನಾನು ಇದ್ರಾಗ ಹೇಳೋದಿಲ್ಲ, ಅಧ್ಯಕ್ಷರು ಜಿಲ್ಲಾಧ್ಯಕ್ಷರು ಯಾರಿಗೆ ಹೇಳ್ತಾರ ಅವ್ರು ಕೊಡುವಂಥದ್ದು ಅಂತ ನಿರ್ಧಾರ ಮಾಡಿದರು. ಆ ನಿರ್ಧಾರಕ್ಕಿದ್ದಾಗ ಅಧ್ಯಕ್ಷರಿಲ್ಲ ನೀವೇ ಹೇಳ್ರಿ ಅನ್ನುವಂಥ ವಿಷಯಕ್ಕೆ ಬಂದಾಗ ಆಕಸ್ಮಿಕವಾಗಿ ಈ ಹುದ್ದೆ ಆಗಿರುವಂಥದ್ದು. ಅದನ್ನು ನನಗೆ ಆಗಬಾರ್ದಂತ ಏನು ಇದ್ದಿದ್ದಿಲ್ಲ. ನಾನು ಇಂದಲ್ಲ ನಾಳೆ ಈ ಹುದ್ದೆಯನ್ನು ಅಲಂಕರಿಸಬೇಕು ಅನ್ನುವಂಥದ್ದು ನನಗೆ ಮುಂಚಿತವಾಗಿತ್ತು. ಬಟ್ ನಾನು ಭಾಳ ದಿನ ಏನಪ್ಪ ಅಂದ್ರೆ ಯಾರಪ್ಪ ಅಂದ್ರೆ ಸಾಹಿತಿಗಳಲ್ಲ, ಇನ್ನ BMR sir ಹೋದ್ರ ಅದರ ಗೊತ್ತು, ಇವ್ರು ನಮ್ಮ IB Hiremath sir. ನಾನು ಸಾಹಿತಿಗಳನ್ನ ಯಾರಿಗೆ ಸಾಹಿತಿಗಳಿಗೆ ನೀವು ಅವಕಾಶ ಕೊಟ್ಟಿಲ್ಲ ಅಂತೇಳಿ ಅಧ್ಯಕ್ಷರನ್ನ ವಿರೋಧ ಮಾಡ್ಕೊಂತ ಬಂದ ನಾವು. ಏನಪ್ಪ ಅಂದ್ರೆ ಅಧ್ಯಕ್ಷ ಆಗಿರುವಂಥವ್ರು ಸಾಹಿತಿಗಳಿಗೆ ಅವಕಾಶ ಕೊಡದೆ ರಾಜಕಾರಣಿಗಳಿಗೋ ಇನ್ನೊಬ್ಬರಿಗೋ ಅವಕಾಶ ಕೊಡ್ತಾರೆ ಅನ್ನುವಂಥ ದೃಷ್ಟಿಕೋನಕ್ಕೆ ಆ ವಿರೋಧ, ಆ ಯಾರ್ಯಾರಿಗೆ ಮೂಲೆಯಲ್ಲಿ ಕುಂದಿರ್ಸಿರಿ, ಅವ್ರಿಗೆ ಸರಿಯಾದಂಥ ಸ್ಥಾನಮಾನಗಳನ್ನು ಸಾಹಿತಿಗಳಿಗೆ ನೀಡಿಲ್ಲ ನೀವು ಅಂತೇಳಿ ಅದನ್ನು ವಿರೋಧ ಮಾಡಿ ಬೆಳೆದಿರುವಂಥ ವ್ಯಕ್ತಿ ನಾನು. ಅದನ್ನು ನಾನು ನಿಭಾಯಿಸ್ಕೊಂಡು ಹೋಗ್ತೀನೇ ಇಲ್ಲೋ ಅನ್ನುವಂಥ ವಿಷಯ ನಾನು ನಮ್ಮ Mulla sir, JD Mulla sir ಬಂದು ಹೇಳಿದಾಗ ಹೇಳಿದ್ ನಾನು. ಹೇಳ್ರಿ ಅದೆಲ್ಲವೂ ಇದು ಆಗುವಂಥದ್ದೇ ಇಂಥ ಕ್ರಿಯಾಶೀಲ ವ್ಯಕ್ತಿಗಳಿಂದ ನಿರ್ಮಾಣ ಆಗ್ತೈತಿ, ನೀವು ಆಗಬೇಕು ಅನ್ನುವಂಥ ಒತ್ತಾಯ ಮಾಡಿದಾಗ ಅದರ ಜೊತೆಗೆ ನಮ್ಮ ಗೆಳೆಯರೆಲ್ಲರಿಗೆ ಇದರ ಬಗ್ಗೆ ಹಿಂದೆ ನಾವೊಂದು ತಿಂಗಳು ಮೊದಲು ಇದ್ರ ವಿಷಯ ಚರ್ಚೆ ಬಂದಾಗ ಏನಾದರೂ ಆಗುನ ಬೇಡ ಡಿಸ್ಕಸ್ ಮಾಡಿದ್ವಿ. ಬಂದಾಗ ಆ ವಿಷಯ ಸಂಬಂಧಪಟ್ಟಾಗ ಹಂಗೇನಾದರೂ ಹಲೋ ಹಂಗೇನಾದರೂ ಬಂತಪ್ಪ ಅಂತಂದ್ರೆ ಅವರಾಗೆ ಕರೆದಾಗ ಮಾಡುಮ ಅನ್ನುವಂಥ, ಅವರಾಗೆ ಕರೆದು ಮಾಡಿದ್ರೆ ಅಷ್ಟೇ ನಾವು ಅದಕ್ಕೆ ಒಪ್ಕೊಳ್ಳೋ ಇಲ್ಲ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದು ಯಾರೂ ಆ ವಿಷಯಕ್ಕೆ ಹೋಗಿದ್ದಿಲ್ಲ. ಅದ್ರ ಜೊತೆಗೆ ಇವತ್ತಿನ ದಿವಸ ಈ ಹುದ್ದೆ ನನಗೆ ಬಂದಿರುವಂಥ ಹುದ್ದೆಗೆ ಈ ಹುದ್ದೆಯನ್ನು ನಮ್ಮ ತಂದೆಯವರ ಪಾದಕ್ಕೆ ನಾನು ಮುಡಿಪಾಗಿಡ್ತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ ಸ್ನೇಹಿತರು ಇವತ್ತಿನ ದಿವಸ ಅಲ್ಲಿ ಐಬಿಗೆ ಬಂದರು, ನಾನಾಗೀನಿ ಅನ್ನೋದಕ್ಕಿಂತ ಹೆಚ್ಚು ಅವರೇ ಆಗ್ಯಾರ ಅನ್ನುವಂಗೆ ಬಂದರು. ನಾ ಯಾರಿಗೆ ಫೋನ್ ಹಚ್ಚಿದ್ದಿಲ್ಲ. ಅಂದ್ರೇನು ನಮ್ಮ ತಂದೆ ಎಷ್ಟು ಖುಷಿ ಪಡ್ತಿದ್ರಪ್ಪ ಅಂದ್ರೆ ಎಲ್ಲೇ ಹೋಗಲಿ ನಮ್ಮ ತಂದೆಯವರು ನೀವು ಮುನ್ನುಗ್ಗು ಅನ್ನುವಂಥದ್ದು ಹೇಳ್ತೀರ ನಮ್ಮ ತಂದೆ. ನಾನು ಯಾವುದೋ ಡಾಂಬಿಕಾಗಲಿ ಹುಟ್ಟಿಸ್ಕೊಂಡು ಹೇಳುವಂಥದ್ದು ಬರಲ್ಲ. ನಮ್ಮ ತಂದೆಯರು ಹೇಳ್ತಿದ್ರು ಅಂದ್ರೆ ಒಮ್ಮೆ ನಾನು ಹೇಳಿದ ನೀನು ಹೇಳಿರುವಂಥ ಮಾತು ಈ ಬಾಯಿಯಿಂದ ಹೋಯ್ತಂದ್ರೆ ನೀನು ಹೊಳ್ಳಿ ನಾನು ಹೇಳಿದ್ರೆ ಸಹಿತ ನೀನು ತಕ್ಕೋಬೇಡ ಅಂತ ಹೇಳ್ತೀರಿ ನಮ್ಮಪ್ಪ. ನಾನು ಹೇಳಿದ್ರು ಅದನ್ನು ತಕ್ಕೋಬೇಡ ಅಂತ ಹೇಳ್ತೀರಿ. ಅದಕ್ಕೆ ಇವತ್ತೆಲ್ಲ ಸ್ನೇಹಿತರಲ್ಲಿ ಬಂದಾಗ ನನಗನ್ಸಿರ್ಬೋದು ಜಿಲ್ಲಾಧ್ಯಕ್ಷರು ಸಹ ನಮ್ಮೆಲ್ಲ ಗೆಳೆಯರ ಬಳಗ ನೋಡಿ ಖುಷಿಯಾಗಿ ನಾವು ಒಬ್ಬ ಸೂಕ್ತ ವ್ಯಕ್ತಿಗೆ ಆಯ್ಕೆ ಮಾಡಿದೆ ಅನ್ನುವಂಥ ಖುಷಿಯಿಂದ ಹೋದರು ಅನ್ನುವಂಗೆ ಭಾಸ ಆಗುವಾಗೆ ನಮ್ಮೆಲ್ಲ ಗೆಳೆಯರು ಇವತ್ತು ಅಲ್ಲಿ ಪಾಲ್ಗೊಂಡು ಅಲ್ಲೇನು ನಾವು ಸನ್ಮಾನ ಮಾಡಿದರು, ಅದು ನನ್ನ ನೆನಪಿನಲ್ಲಿ ಅಜರಾಮರ ಉಳಿಯುವಂಥದ್ದು. ಇವತ್ತು ನಮ್ಮ ತಂದೆಯವ್ರು ಸ್ಮರಿಸ್ಬೇಕಂದ್ರೆ ನಾ ಯಾವುದೇ ಕೆಲಸ ಮಾಡಿದ್ರು ನಮ್ಮ ತಂದೆ ಮುನ್ನುಗ್ಗು ಹೋಗು ಅನ್ನುವಂಥದ್ದು ಹೇಳ್ತಿದ್ರು ಅಂತೇಳಿ ಇವತ್ತು ನಾ ಎಲ್ಲ ಕಡೆಗಳಲ್ಲಿ ಮುನ್ನುಗ್ಗ ಅಂತ ಸಾಗಿನಿ. ಅದ್ರ ಜೊತೆಗೆ ನಮ್ಮ ಸಹೋದರರ ಬೆಂಬಲ, ಗೆಳೆಯರ ಬೆಂಬಲ, ಇವತ್ತೆಲ್ಲ ಅದೀವಿ ಅಂದರೂ ನಮ್ಮ ಗೆಳೆಯರು ಸಹೋದರ ನಮ್ಮ ತಂದೆ ತಾಯಿಯಿಂದ ಅದೀವಿ ಅನ್ನುವಂಥ ಮಾತು ಹೇಳ್ತಾ ನನಗಿಲ್ಲಿಗೆ ಈ ಸಾಹಿತ್ಯ ಪರಿಷತ್ತಿನ ದಿನ ಈಗ ಮುಲ್ಲಾ ಸರ್ ಹೇಳಿದ್ರು, ಆ ದತ್ತಿ ಏನು ನಿಂತಾವಲ್ಲ, ಆ 3 ತಿಂಗಳ ಅವಧಿಯಲ್ಲಿ ನಿಂತಿರುವಂಥ ಎಲ್ಲ ದತ್ತಿಗಳನ್ನು 3 ತಿಂಗಳ ಅವಧಿಯಲ್ಲಿ ನಿಮ್ಮೆಲ್ಲ ಬಳಗವನ್ನು ತೆಗೆದುಕೊಂಡು ಎಷ್ಟು ಜನ, 21 ಜನ, 18 ಜನ ಏನೋ ಇನ್ನೂ ಉಳಿದಾರ, ಆ ದತ್ತಿಗಳನ್ನು 3 ತಿಂಗಳ ಅವಧಿಯಲ್ಲಿನೇ ಮಾಡುವಂಥ ಕೆಲಸ ನಿಮ್ಮೆಲ್ಲರೂ ಕರ್ಕೊಂಡು ಮಾಡ್ತೀನಿ ಅಂತೇಳಿ ಈ ಮೂಲಕ ಇಲ್ಲಿ ಸೇರಿರುವಂಥವ್ರ ಮೂಲಕ ಭರವಸೆ ನೀಡ್ತಾ, ಅದರ ಜೊತೆಗೆ ನಮ್ದು ಇವತ್ತು ಕೂಡುವ ಕೆಲಸ ಎಂಥದಪ್ಪ ಅಂದ್ರೆ ಸಿದ್ದೇಶ್ವರಪ್ಪನವ್ರ ಬುಕ್ಕ ಬಿಡುಗಡೆಪ್ಪ ಅಂದ್ರೆ ಒಬ್ಬ ಶ್ರೇಷ್ಠ ಜ್ಞಾನಿಗಳು, ನಮ್ಮ ರಾಜ್ಯದ ಶ್ರೇಷ್ಠ ಜ್ಞಾನಿಗಳು ಬುಕ್ಕ ಬಿಡುಗಡೆ ಸಮಾರಂಭ ವಿಷಯವಾಗಿ ಚರ್ಚೆ ನಡೆದ ನಾನು ಅಧ್ಯಕ್ಷ ಆಗಿನಲ್ಲ, ನಾ ಪುಣ್ಯವಂತ ಅಂತ ಅನ್ಕೊಂತೀನಿ. ಅದರ ಜೊತೆಗೆ ಎಲ್ಲರೂ ನನ್ನ ಸಹಕಾರ ನೀಡ್ತೀರಿ ಅನ್ನುವಂಥ ಭರವಸೆಯೊಂದಿಗೆ ಮುಂದಿನ ದಿನಮಾನದಲ್ಲಿ ಏನು ಬರ್ತೈತಿ ಎಲ್ಲಕ್ಕೂ ನೀವು ಸಹಕಾರ ನೀಡ್ರಿ. ನಾ ಇನ್ನೂ ಹೆಚ್ಚು ಹೆಚ್ಚಾಗಿ ಶಕ್ತಿ ನಮಗೆ ತುಂಬಬೇಕಂತೇಳಿ ನಿಮ್ಮೆಲ್ಲರೂ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅಶೋಕ್ ಚೆಟ್ಟರ್, ಸದಾಶಿವ್ ಮಠ್, ಸಂಗಣ್ಣ ಮೇಲಿನಮನಿ, ಹರೀಶ್ ಬೇವೂರ್, ಜಗದೀಶ್ ಲಕ್ಷೆಟ್ಟಿ, ರವಿ ಅಮರಣ್ಣವರ್, ಹುಸೇನ್ ಮುಲ್ಲಾ, ಬಸಲಿಂಗಪ್ಪ ರಕ್ಕಸಗಿ, ಬಬಲು ಹುಣಚಗಿ, ಮುತ್ತಣ್ಣ ರಾಯಗೊಂಡ್, ಮೆಹಬೂಬ್ ಗೊಳಸಂಗಿ, ಟಿ ಭಾಸ್ಕರ್, ಶ್ರೀಶೈಲ್ ಪೂಜಾರಿ, ಶ್ರೀಕಾಂತ್ ಹಿರೇಮಠ್, ವಿನಾಯಕ್ ಭಟ್, ರಂಜಾನ್ ನದಾಫ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.